ಈಗ ಏನಾಗಿದೆ, ಕಾವೇರಿ, ಮಹದಾಯಿ ಮತ್ತು ಕೃಷ್ಣಾ ನ್ಯಾಯಾಧಿಕರಣಗಳಿದ್ದಾವೆ. ಈ ನ್ಯಾಯಾಧಿಕರಣಗಳ ಪ್ರಾರಂಭವಾದಾಗಿನಿಂದ ಅವು ತೀರ್ಪು ನೀಡುವವರೆಗೆ, ಅಂದರೆ ಇಲ್ಲಿಯ ಅವಧಿಯವರೆಗೆ ಈ ನ್ಯಾಯಾಧಿಕರಣಗಳಲ್ಲಿ ರಾಜ್ಯದ ಪರವಾಗಿ ವಾದ ಮಂಡಿಸಿದಂಥ ನಲವತ್ತೊಂದು ಜನ ವಕೀಲರುಗಳಿಗೆ ವಕೀಲರ ಶುಲ್ಕ ಅಂತೇಳಿ ಸರ್ಕಾರದ ಖಜಾನೆಯಿಂದ ಒಂದೂರ ಇಪ್ಪತ್ತೆರಡು ಕೋಟಿ ಎಪ್ಪತ್ತೈದು ಲಕ್ಷ ತೊಂಬತ್ತೈದು ಸಾವಿರದ ಎಂಟುನೂರ ಎಂಬತ್ತೆರಡು ರೂಪಾಯಿ ನೀಡಲಾಗಿದೆ. ಆದರೂ ಕೂಡ ಒಂದು ಏನಪ್ಪ ದುರ್ದೈವ ಸಂಗತಿ, ರಾಜ್ಯದ ಸಲುವಾಗಿ ವಕೀಲರು ಇಷ್ಟು ವಾದ ಮಂಡನೆ ಮಾಡ್ತಾ ಇದ್ರು ಕೂಡ ನಮಗೆ ಅನ್ನದಾತರಿಗೆ ನ್ಯಾಯ ಸಿಗ್ತಾ ಇಲ್ಲ, ದುರ್ದೈವ ಸಂಗತಿ. ಇಲ್ಲಿ ಒಂದು ಮಾತನ್ನು ಹೇಳಿಕ್ ಬಯಸ್ತಾ ಇದ್ದೀನಿ. ಹತ್ತೊಂಬತ್ತು ನೂರ ಹನ್ನೊಂದರಿಂದ ಮೂವತ್ತೆರಡರ ಇಸ್ವಿಯಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ತಮ್ಮ ಮನೆಯಲ್ಲಿ ಇರ್ತಕ್ಕಂಥ ಬಂಗಾರವನ್ನು ಮಾರಿ ಹತ್ತುವರೆ ಕೋಟಿ ರೂಪಾಯಿ ವೆಚ್ಚದಲ್ಲೇ ಈ ಕೆ ಆರ್ ಎಸ್ ಜಲಾಶಯ ನಿರ್ಮಾಣ ಮಾಡಿದರು. ಇವತ್ತು ಪರಿಸ್ಥಿತಿ ಏನಾಗಿದೆ, ಹತ್ತುವರೆ ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿದಂಥ ಜಲಾಶಯದಲ್ಲಿ ಇರ್ತಕ್ಕಂಥ ನೀರನ್ನು ಹಂಚಿಕೆ ಮಾಡಿಕೊಳ್ಳಿಕ್ಕೆ ನಾವು ನೂರ ಇಪ್ಪತ್ತೆರಡು ಕೋಟಿ ಎಪ್ಪತ್ತೈದು ಲಕ್ಷ ವಕೀಲರ ಫೀ ಕೊಡ್ತೀವಿ ಅಂದ್ರೆ ಇದಕ್ಕಿಂತ ದುರ್ದೈವ ಬೇರೆ ಏನಿದೆ. ಇಲ್ಲೇ ಕಾವೇರಿ ನ್ಯಾಯಾಧಿಕರಣ ಹತ್ತೊಂಬತ್ತು ನೂರ ತೊಂಬತ್ತರ ತೊಂಬತ್ತರಲ್ಲಿ ರಚನೆ ಆಯಿತು. ಎರಡು ಸಾವಿರದ ಹದಿನೇಳರವರೆಗೆ ಐದುನೂರ ಎಂಬತ್ತು ಸಿಟ್ಟಿಂಗ್ ಆದವು. ಅಲ್ಲೇ ಐವತ್ನಾಲ್ಕು ಕೋಟಿ ಹದಿಮೂರು ಲಕ್ಷ ಇಪ್ಪತ್ತೊಂದು ಸಾವಿರ ರೂಪಾಯಿಗಳನ್ನು ಕೊಟ್ಟರು. ಅದರಂತೆ ಕೃಷ್ಣಾ ನ್ಯಾಯಾಧಿಕರಣ ಇದು ಎರಡು ಸಾವಿರದ ನಾಲ್ಕರಲ್ಲಿ ರಚನೆ ಆಯಿತು. ಎರಡು ಸಾವಿರದ ಹದಿಮೂರರವರೆಗೆ ಏಳ್ನೂರ ತೊಂಬತ್ತೈದು ಸಿಟ್ಟಿಂಗ್ ಅದು. ಇಲ್ಲೇ ವಕೀಲರ ಫೀ ಅಂತೇಳಿ ನಲವತ್ತ್ಮೂರು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮೂವತ್ತೊಂಬತ್ತು ಸಾವಿರ ರೂಪಾಯಿ ಕೊಟ್ಟರು. ಅದರಂತೆ ಮಹದಾಯಿ ನ್ಯಾಯಾಧಿಕರಣ ಇದು ಎರಡು ಸಾವಿರದ ಹತ್ತರಲ್ಲಿ ರಚನೆಯಾಗಿ ಎರಡು ಸಾವಿರದ ಹದಿನೇಳರವರೆಗೆ ತೊಂಬತ್ತೇಳು ಸಿಟ್ಟಿಂಗ್ ಅದು. ಇಲ್ಲೇ ವಕೀಲರ ಫೀ ಅಂತೇಳಿ ಇಪ್ಪತ್ತೈದು ಕೋಟಿ ಮೂವತ್ತೆಂಟು ಲಕ್ಷ ಮೂವತ್ತೈದು ಸಾವಿರದ ಆರುನೂರು ರೂಪಾಯಿ ಕೊಟ್ಟಿದ್ದಾರೆ. ಕೊಡಲಿ ವಕೀಲರ ಫೀ, ನಮ್ಮದೇನು ಸಮಸ್ಯೆ ಇಲ್ಲ. ಇಲ್ಲೊಂದು ಈ ಸರ್ಕಾರಕ್ಕೆ ನನ್ನೊಂದು ಪ್ರಶ್ನೆ, ಅವ್ರಿಗೆ ಗೊತ್ತಿಲ್ಲ ಎಂಬಲ್ಲ. ಹತ್ತೊಂಬತ್ತು ನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಸನ್ಮಾನ್ಯ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ಸುಪ್ರೀಂ ಕೋರ್ಟು ಮತ್ತು ನ್ಯಾಯಾಧಿಕರಣಗಳು ತಮಿಳುನಾಡಿಗೆ ನೀರು ಹರಿಸಲಿಕ್ಕೆ ಆದೇಶ ಮಾಡಿದ್ದು, ತೀರ್ಪು ಕೊಟ್ಟಿದ್ದು. ಆ ತೀರ್ಪಿಗೆ ವ್ಯತಿರಿಕ್ತವಾಗಿ ಸುಗ್ರೀವಾಜ್ಞೆ ಮೂ ಸುಗ್ರೀವಾಜ್ಞೆ ತರುವುದರ ಮೂಲಕ ಇವ್ರೇನು ಮಾಡಿದ್ರ, ನೀರನ್ನು ಹರಿಸೋದು ನಿಲ್ಲಿಸಿದ್ರು. ಅಂಥ ಮುಖ್ಯಮಂತ್ರಿ ಅದರ ನಂತರ ಸಿಕ್ಕಿಲ್ಲ, ಈ ದುರ್ದೈವ ಸಂಗತಿ. ಆದ್ದರಿಂದ ಈ ಕಾಂಗ್ರೆಸ್ ಸರ್ಕಾರದವರು ಜನರಿಗೆ ಸ್ಪಷ್ಟಪಡಿಸಬೇಕು, ಬಂಗಾರಪ್ಪನವರಂತೆ ಸುಗ್ರೀವಾಜ್ಞೆ ತಂದ ನೀರು ಹರಿಸೋದು ನಿಲ್ಸಾಕ ನಿಮಗೇನು ತೊಂದರೆ ಐತಪ್ಪ ರಾಜ್ಯದ ರೈತರಿಗೆ ತಿಳಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ತಾ, ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಒಂದು ವಿನಂತಿ ಏನಪ್ಪಾ ಅಂದ್ರೆ, ಇವರೆಲ್ಲ ಏನು ಮಾಡ್ತಾರ, ಈ ನೀರಾವರಿ ವಿಷಯಗಳನ್ನೇ ತಮ್ಮ ಪ್ರಮುಖ ಅಸ್ತ್ರವನ್ನಾಗಿಟ್ಟುಕೊಂಡು ಚುನಾವಣೆಯಲ್ಲಿ ಗೆದ್ದು ಬರ್ತಾರೋ. ಗೆದ್ದು ಬಂದ ಬಳಿಕ ಇವೆಂದೂ ಮುಗಿಬಾರ್ದು, ಇವು ಶಾಶ್ವತವಾಗಿ ಸಮಸ್ಯೆ ಆಗೇ ಉಳಿದಿರ್ಬೇಕು. ಆ ರೀತಿ ಇವರೆಲ್ಲ ವರ್ತನೆ ಮಾಡ್ತಾರೆ, ಈ ದುರ್ದೈವ ಸಂಗತಿ. ಆದ್ರಿಂದ ಇನ್ನು ಮೇಲಾದ್ರೂ ನಿಮ್ಮ ರಾಜಕೀಯ ಕೆಸರಾಟವನ್ನು ಬದಿಗಿಟ್ಟ ನಿಮ್ಗೆ ಏನಾದರೂ ರಾಜ್ಯದ ಅನ್ನದಾತರ ಬಗ್ಗೆ, ಸಾರ್ವಜನಿಕರ ಬಗ್ಗೆ ಕಾಳಜಿ ಇದ್ದಾರ ನೀವು ನಾಳಿನ ನಾಳೆನೇ ಸುಗ್ರೀವಾಜ್ಞೆ ತಂದ ತಮಿಳುನಾಡಿಗೆ ನೀರು ಹರಿಸೋದು ನಿಲ್ಲಿಸುವಂಥ ವ್ಯವಸ್ಥೆ ಮಾಡಿರ್ತೇಳಿ ಕೇಳ್ತಾ ಇದ್ದೀನಿ. BHIMAPPA GADAD, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.